ಆನ್ಸರ್ ಮಾಡಿರ್ತೀರ ಮಾಧ್ಯಮದಲ್ಲಿ ಅಂತ ಅನ್ಕೋತೀನಿ. ಇದ್ರ ಬಗ್ಗೆ, ಈ ಒಂದು ಬೆಳವಣಿಗೆ ಆಗಿರ್ಬೋದು, ಇವಾಗ ಏನು ನಡೀತಿದೆ ಇದ್ರ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಆ್ಯಂಡ್ ಡಿ ಬಾಸ್ಗಂತಾನೆ ಸಪ್ರೇಟ್ ಒಂದು ಫ್ಯಾನ್ ಬೇಸ್ ಇದೆ. ಆ, ಈಗ ನೋಡ್ಬೋದು fans ಎಲ್ಲ, I mean ಫ್ಯಾನ್ಸ್ನು ಕೂಡ ಕೆಲವೊಂದು ಫ್ಯಾನ್ಸ್ನ ಅರೆಸ್ಟ್ ಮಾಡಿದ್ದಾರೆ. ಅವರೊಂದು ಹುಚ್ಚು ಅಭಿಮಾನಿನೋ ಏನೋ ಅವ್ರಿಗೆ ಗೊತ್ತಿರೋದು. ಆ ವಿಷಯವಾಗಿ ಬಹಳ ಬಹಳಷ್ಟು ಚರ್ಚೆಗಳು ನಡೀತಿದೆ, ಬಹಳಷ್ಟು ಗೊಂದಲಗಳಲ್ಲಿ ಈ ವಿಷಯ ಇನ್ನೂ ಮುಂದೆ ಹೋಗ್ತಾನೆ ಇದೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ, ನಾನು ದರ್ಶನ್ ಅವ್ರ ಅಭಿಮಾನಿನೇ.
ಸೂಪರ್.
ಸೊ ಬಟ್ ತಪ್ಪು ಮಾಡಿದರೆ ಯಾರಿಗ ಯಾರು ಯಾರೇ ತಪ್ಪು ಮಾಡಿರಲಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಸೊ ಯಾರೇ ಆಗಿರಲಿ ಅದು ಲಾ ಇದೆ, ಸೊ ನೋಡ್ಕೊತಾರೆ ಅವರು, ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಓಕೆ, ತಪ್ಪು. ಓಕೆ, ನಿಮ್ಮ ಒಂದು ಪರ್ಸ್ನಲ್ ಒಪಿನಿಯನ್ ದರ್ಶನ್ ಸರ್ ಬಗ್ಗೆ. ಈಗ ತಪ್ಪು ಅಪರಾಧಿ ಅದು ಬೇರೆ, ಅದು ಬೇರೆ ಒಂದು ವಿಚಾರ ಆಗುತ್ತೆ. ನಿಮ್ಮ ಒಂದು ಪರ್ಸ್ನಲ್ ಒಪಿನಿಯನ್ ಅವ್ರ ಬಗ್ಗೆ.
ನಾನು ಅವ್ರನ್ನ ನೋಡಿದ್ದು ನಾನು ಚಿಕ್ಕವಳಿರ್ಬೇಕಾದ್ರೆ ಮೆಜೆಸ್ಟಿಕ್ ಶೂಟಿಂಗ್ ಟೈಮಲ್ಲಿ ನಮ್ಮ ಮನೆ ಹಿಂದೆನೇ ಅದು ಶೂಟ್ ಆಗಿದ್ದು. ಸೊ ಆ ಟೈಮಿಂದ ನಾನು ನೋಡ್ಕೊಂಬಂದೆ.
ಮಾತಾಡ್ತಿದ್ರಾ ಆಗ ಹೇಗೆ?
ಹೌದು, ಇಲ್ಲ ನಾನು ಚಿಕ್ಕ ಹುಡುಗಿ ಅವಾಗ.
ಓಕೆ,
ಸೊ ಅದಾದಮೇಲೆ ನಾನು ಒಂದು ಎರಡು ಮೂರು ಅವಾರ್ಡ್ ಫಂಕ್ಷನ್ಸಲ್ಲಿ ನೋಡಿದ್ದೆ. ಸೊ ಆ್ಯಂಡ್ ಅವ್ರ ಜೊತೆ ಒಂದು ಮೂವಿ ಆಫರ್ ಬಂದಿತ್ತು ಅವ್ರ ತಂಗಿಯಾಗಿ ಆ್ಯಕ್ಟ್ ಮಾಡೋಕ್ಕೆ, ಒಂದು ಆಲ್ಮೋಸ್ಟ್ ಒಂದು five six years back. But ಅವಾಗ ಮೂವೀಸ್ ಎಲ್ಲ ಇಂಟ್ರೆಸ್ಟ್ ಇರಲಿಲ್ಲ ನನಗೆ. ಸೊ ಅದಾದಮೇಲೆ ಯಾ ನಂಗೆ ತುಂಬ ಸ್ವೀಟ್ ಅನ್ನಿಸ್ತಾರೆ ಅವರು, ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ, ತುಂಬ ಸ್ವೀಟ್ ಅನ್ನಿಸ್ತಾರೆ. ಬಟ್ ಟೈಮು ಏನೂ ಹೇಳೋಕ್ಕಾಗಲ್ಲ. ಸೊ
ಈಗ ಇನ್ನೊಂದು ವಿಚಾರ ಏನು ಹೊರ ಬರ್ತಿದೆ ಅಂದರೆ, ದರ್ಶನ್ ಸರ್ ಯಾವುದೇ ಒಂದು ಹೊಸಬ್ರು ಅಂತ ಇಂಡಸ್ಟ್ರಿಗೆ ಬರ್ತಾರೆ ಅಂದರೆ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡದೆ ಹೋಗಿ ಪ್ರಮೋಷನ್ಸ್ ಆಗಿರ್ಬೋದು, ಅವ್ರಿಗೊಂದು ಸಪೋರ್ಟ್ ಮಾಡಿ ಆ ಥರ ಬ- ಬಹಳಷ್ಟು ವಿಚಾರಗಳು ಮಾಡಿದ್ದಾರೆ. ಆ್ಯಂಡ್ ಎಲ್ಲರಿಗೂ ಗೊತ್ತು, ಈಗ ಈಗ ಬರ್ತಿರೋ ಕಲಾವಿದರಿಗೆ ಒಂದು ಪ್ರಮೋಷನ್ ಬೇಕು ಅಂದರೆ ದರ್ಶನ್ ಸರ್ ಬಳಿ ಹೋಗ್ತಾರೆ, ಪ್ರಮೋಟ್ ಮಾಡ್ಕೊತಾರೆ. ಬಟ್ ಯಾರೂ ಮಾತಾಡೋಕ್ಕೆ ಹೊರ ಹೊರಗಡೆ ಬಂದಿಲ್ಲ ಅನ್ನೋ ವಿಚಾರ ಬಹಳಷ್ಟು ಕಡೆ ನಡೀತಿದೆ. ಆ, ನಿಮ್ಮ ಅಭಿಪ್ರಾಯ ಅದ್ರ ಬಗ್ಗೆ? ಯಾಕೆ ದರ್ಶನ್ ಸರ್ ಪರವಾಗಿ ಯಾರು ಮಾತಾಡ್ತಿಲ್ಲ? ಮಾತಾಡಿ ಬಹಳಷ್ಟು ಜನ ಈಗ ಮಾತಾಡ್ತಿದ್ದಾರೆ.
ಹೌದು,
ಅದ್ರ ಅದು ಆ ವಿಷಯವಾಗಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
I guess ಕೆಲವರಿಗೆ ಆ ಭಯ ಇರುತ್ತೆ ಇಂಡಸ್ಟ್ರಿನಲ್ಲಿ, ಏನಾಗುತ್ತೆ ನಾವೇನಾದರೂ ಮಾತಾಡಿದ್ರೆ ಏನಾಗುತ್ತೆ, ನೆಗೆಟಿವ್ ಆಗಿ ಏನಾದರೂ ಆಗುತ್ತಾ ಇಲ್ಲ ಏನಾದರೂ ಆಗುತ್ತೆ ಅಂತ. Because Darshan ಅಂತ ಅದು ಅವ್ರ ಬ್ರ್ಯಾಂಡ್, ಅದು ಆ್ಯಕ್ಚುಲಿ ದರ್ಶನ್ ಹೆಸ್ರಲ್ಲ, ಬ್ರ್ಯಾಂಡ್ ಅದು. ಸೊ ಅವ್ರ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದ್ರು ಒಳ್ಳೇದಾಗಿ ಮಾತಾಡಿದ್ರು ಅವರೇ ಸಿಕ್ಕಾಕೊಳ್ತಾರೆ. ಸೊ ಅದಕ್ಕೆ I guess ಆ ಹುಷಾರ ಹುಷಾರಲ್ಲಿ ಸ್ವಲ್ಪ ಅವಾಯ್ಡ್ ಮಾಡ್ತಿರ್ಬೋದು ಎಲ್ಲ ಮೀಡಿಯಾ ಪ್ರಕಾರ ಜನರು.
ಓಕೆ, ಯಾ, ಈಗ ಒಂದು ಹೆಸರು ನಡೀತಿದೆ, ರೇಣುಕಾ ರೇಣುಕಾ ಸ್ವಾಮಿ ಅಂತ. ಬಹಳಷ್ಟು ಕಡೆ ಎಲ್ಲ ಅವೆಲ್ಲ ಕೇಳ್ಪಟ್ಟಿದ್ದೀವಿ. ಈ ಮನುಷ್ಯನ ಸ್ಟಾರ್ಟಿಂಗಲ್ಲಿ is not a soldier and ಏನೂ ಅಲ್ಲ, ಬಟ್ ಸ್ಟಾರ್ಟಿಂಗಲ್ಲಿ ಜನ ಬಿಂಬಿಸಿದ್ದು ಹಾಗಿತ್ತು ಆ ಮನುಷ್ಯನ ಬಗ್ಗೆ. ಬಟ್ ಈಗ ಆ, ಒಬ್ರು ಚಿತ್ರ ಪವರ್ಗಲ್ ಅನ್ನೋರು ನೀವು ನೋಡ್ಬೋದು, ಅವರೊಂದು ಪೋಸ್ಟ್ ಮಾಡ್ತಾರೆ, ಈ ವ್ಯಕ್ತಿ ನನಗೂ ಕೂಡ ಮೆಸೇಜ್ ಮಾಡಿ.
ಹ್ಮ್
ಅದಾದ್ಮೇಲೆ ಬಹಳಷ್ಟು ಜನ ಚಿತ್ರರಂಗದವ್ರು ಕೂಡ ಹಾಕಕ್ಕೆ ಶುರು ಮಾಡ್ತಾರೆ.
ಹ್ಮ್ ಹೌದು.
ಆ್ಯಂಡ್ ಆಮೇಲೆ ಆ ವ್ಯ- ವ್ಯಕ್ತಿಯ ಒಂದು ಅವನ ಮೇಲಿರೋ ಒಪಿನಿಯನ್ಸ್ ಚೇಂಜ್ ಆಗ್ತಾ ಬರುತ್ತೆ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟ? ಆ ವ್ಯಕ್ತಿನ ಮೈಟ್ ಬಿ ಅದು ಅವ್ರ ಇಷ್ಟ, ಪರ್ಸ್ನಲ್, ಅದ್ರ ಬಗ್ಗೆ ನಾವು ಮಾತಾಡಂಗಿಲ್ಲ. ಬಟ್ ಈಗ ಏನಾಗಿದೆ ಈ ಕೃತ್ಯದ ಬಗ್ಗೆ ನೀವೇನು ಹೇಳ್ತೀರಾ? ಆ್ಯಂಡ್ ಆ ವ್ಯಕ್ತಿ ಬಗ್ಗೆ?
ಆ ವ್ಯಕ್ತಿ ಬಗ್ಗೆ ಇವಾಗ ಅವ್ರು ಇಲ್ದೇ ಇರೋ ಟೈಮಲ್ಲಿ ನಾವೇನು ಹೇಳೋಕ್ಕಾಗಲ್ಲ. ಸೊ ಬಟ್ ಈ ಥರ ಕಮೆಂಟ್ಸ್ಗಳು ತುಂಬ ಆ್ಯಕ್ಚುಲಿ ಎಲ್ಲ ಹುಡುಗಿರ್ಗೂ ಬರುತ್ತೆ, ಬರೀ ಹೀರೋಯಿನ್ಸು ಅಂತಲ್ಲ, ಕಾರ್ಪ್ರೇಟ್ ಅಲ್ಲಿರೋ ಹುಡುಗಿರ್ಗೂ ಅನುಭವಿಸ್ತಾರೆ ಇದೆಲ್ಲ. ಬಟ್ ಆಚೆ ಬರೋದು ಬರೀ ಸೆಲೆಬ್ರಿಟೀಸು ಇಲ್ಲ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿನಲ್ಲಿ ಇರೋರು ಮಾತ್ರ ಬರುತ್ತೆ ಆಚೆಗಡೆ. I guess ಎಲ್ಲ ಹುಡುಗಿರು ಅವ್ರವ್ರ ಸ್ಟ್ಯಾಂಡ್ ತೊಗೊಬೇಕು. ಈ ಕಮೆಂಟ್ ತುಂಬ ಜನರು, ಸಾವಿರಾರು ಜನರು ಕಮೆಂಟ್ ಮಾಡ್ತಾರೆ, ಅದಕ್ಕೆ ಅಂತ ಯಾರೂ ತಲೆ ಕೆಡ್ಸ್ಕೊಬೇಡಿ. ಸೊ ನಿಮ್ಮ ಪಾಡಿಗೆ ನೀವು ಆರಾಮಾಗಿರಿ, ಅಷ್ಟೊಂದೆಲ್ಲ ನೀವು ಮೈಂಡನ್ನ ಕೆಡ್ಸ್ಕೊಬೇಡಿ ನೀವು. I guess ಅಷ್ಟೇ ಹೇಳೋಕೆ ಇಷ್ಟಪಡ್ತೀನಿ, because ಅದಕ್ಕೂ ಮೇಲೆ ಹೇಳಿದ್ರೆ ಇನ್ನು ನಾವು ನಮ್ಮ ಮೈಂಡ್ನ ಕೆಡ್ಸ್ಕೊತೀವಿ ನಾವು ಆ್ಯಕ್ಚುಲಿ.
ಬಟ್ ಅಂದರೆ ಬಹಳಷ್ಟು ಕ ಹಿಂದೆ ಎಲ್ಲ ಆಗಿದೆ ಈ ಥರ ಕಮೆಂಟ್ಗಳಿಂದ ಬಹಳಷ್ಟು ಹುಡುಗಿರು ಆತ್ಮಹತ್ಯೆ ಮಾಡ್ಕೊಳ್ಳೋದು ಎಲ್ಲ ಆಗಿದೆ.
ಹೌದು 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 ಹೌದು
ಬಟ್ ಅದು ಯಾವುದೂ ಹೊರಬಂದಿಲ್ಲ. ಇನ್ನಷ್ಟು ವಿಚಾರಗಳು ಹೆಣ್ಮಕ್ಳ ಪರವಾಗಿ ಬಹಳಷ್ಟು ವಿಚಾರಗಳು ನಡೆದಿದೆ, ಅದಕ್ಕೆ ಯಾರೂ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ಳಿಲ್ಲ.
ಹೌದು.
ಆ, ಚಿತ್ರರಂಗದವರೇ ಯಾರೋ ಹೋಗಿ ಕಮೆಂಟ್ ಹಾಕಿದಾಗ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬಟ್ ಅದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳಿಲ್ಲ. ಯಾಕೆ d boss ಅಂತ ಬಂದರೆ ಯಾಕೆ ಇಷ್ಟು ಅಂತ?
ಹೇಳಿದ್ನಲ್ಲ, d boss ಅಂತ ಬಂದಾಗ ಅವರು ಬರೀ ಹೆಸರಲ್ಲ, ಅವ್ರ ಬ್ರ್ಯಾಂಡು ಖಂಡಿತ ಸರಿ ಇಲ್ಲ.
ಅದು ಸರಿ, ನಾನು ನಿಮ್ಮ
Because ಎಲ್ಲ ಹೆಣ್ಮಕ್ಳು ಹೆಣ್ಮಕ್ಳೇ, ಬರೀ ಸೆಲೆಬ್ರಿಟಿ ಅಂತ ಬಂದಾಗ ಹೆಣ್ಮಕ್ಳಾಗಲ್ಲ. ಅದೇ ಹಳ್ಳಿಯವ್ರಿಗೆ ಅವು ಅವರು ಅದೇ ಅನುಭವಿಸೋದು. ಸೊ ಯಾವುದೇ ಹೆಣ್ಮಕ್ಳು ಆಗಿರಲಿ ಅದೇ ಅನುಭವಿಸ್ತಾರೆ. ಬಟ್ ಕೆಲವ್ರಿಗೆ ಅವರು ಆಚೆ ಬಂದು ಮಾತಾಡೋ ಧೈರ್ಯ ಇರಲ್ಲ. ಕೆಲವರು ಎಲ್ಲಿ ಹೆಸ್ರು ಹಾಳಾಗುತ್ತೆ ನಮ್ಮದು ಅದರಲ್ಲೇ ಇರ್ತಾರೆ. ಸೊ ಕೆಲವು ಹುಡುಗಿರು, ಸೊ I guess ಎಲ್ಲ ಹುಡುಗಿರು ಈ ಥರ ಆಚೆ ಬಂದು ಮಾತಾಡಿದ್ರೆ ಎಲ್ಲ ಸಾರ್ಟ್ ಔಟ್ ಆಗುತ್ತೆ. ಸೊ ಎಲ್ಲ ಹುಡುಗಿರು ಈ ಥರ ಸ್ಟ್ರಾಂಗ್ ಆಗಿದ್ರೆ ಈ ಥರ ಕಮೆಂಟ್ಸ್ಗಳು ಸ್ವಲ್ಪ ಕಮ್ಮಿ ಆಗುತ್ತೆ.
ಆದರೂ ಬಿಡಲ್ವಲ್ಲ, ಅವ್ರನ್ನೂ ಬಿಡಲ್ವಲ್ಲ.
ಇಲ್ಲ, ಹೌದು ಬಿಡಲ್ಲ, ಬಟ್ ನಾವು ಇಗ್ನೋರ್ ಮಾಡಬೇಕಾಗತ್ತೆ. ಅಷ್ಟು ಎಲ್ಲ ಮಾಡೋಕ್ಕೋದ್ರೆ ಅವ್ರು ನಾವು ಇಗ್ನೋರ್ ಮಾಡಬೇಕಾಗತ್ತೆ ಅಷ್ಟೆ.
ಸಿ, ಸೋಷಿಯಲ್ ಮೀಡಿಯಾ ಅಂದರೆ ಓಕೆ, ನೆಗೆಟಿವ್ ಕಮೆಂಟ್ಸ್ ಎಲ್ಲ ಇರೋದು ಸಹಜ. ಬಟ್ ಸ್ಟಿಲ್ ತೀರಾ ಒಂದು ಮಟ್ಟಕ್ಕೆ ಹೋದಾಗ ಆ, ಇದಕ್ಕೆ ಅಂತ್ಯನೇ ಇಲ್ವಾ ಅಂತ ಅನ್ಸ್ಬಿಡುತ್ತೆ. ದರ್ಶನ್ ಸರ್ದು ಇದೊಂದು ಕೇಸ್ ಆದಮೇಲೆ ಬಹಳಷ್ಟು ಜನ ಹೆಣ್ಮಕ್ಳು ಹೀಗೆ ಆಗ್ಬೇಕು, ಇವ್ರಿಗೆ ಹೀಗೆ ಆಗಬೇಕಿತ್ತು ಅನ್ನೋ ಒಂದು ಕಮೆಂಟ್ಗಳನ್ನ ಪಾಸ್ ಮಾಡ್ತಾರೆ.
ಹ್ಞೂ
ಅಂದರೆ ಅವ್ರಿಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂದರೆ, ನಾವು ಹೆಣ್ಮಕ್ಳು ಏನಾದ್ರು ಆದಾಗ I mean action ತಗೊಳಕ್ಕಾಗಲ್ಲ, ಅವ್ರು ಎಲ್ಲೋ ಕೂತ್ಕೊಂಡು ಕಮೆಂಟ್ ಮಾಡ್ತಾರೆ, ಯಾವುದೋ ಮೂಲೆಯಲ್ಲಿರ್ತಾರೆ.
ಹೌದು,
ಇದಕ್ಕೆ ಅಂತ್ಯನೇ ಇಲ್ವಾ ನಿಮ್ಮ ಪ್ರಕಾರ?
ಅಂತ್ಯ ಇದೆ ಖಂಡಿತ. ಅಂತ್ಯ ಅದು ಹುಡುಗಿರ ಮೇಲೂ ಡಿಪೆಂಡ್ ಆಗುತ್ತೆ, ಹುಡುಗರ ಮೇಲೂ ಡಿಪೆಂಡ್ ಆಗುತ್ತೆ. ನಾವು ಎಷ್ಟು ಇಗ್ನೋರ್ ಮಾಡ್ತೀವಿ ಅಷ್ಟು ಕಮೆಂಟ್ಸ್ ಕಮ್ಮಿ ಬರುತ್ತೆ, ಅಷ್ಟು ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಅದು ಬಿಟ್ಟರೆ ಇನ್ನು ನಾನೇನು ಹೇಳೋಕ್ಕಾಗಲ್ಲ, because ಎಲ್ಲ ನಿಂತಿರೋದು ಹುಡುಗರ ಮೇಲೆ ಹುಡುಗಿರ ಮೇಲೆ ಅದು. ಸೊ
ಓಕೆ, ಇವತ್ತು ಫೈನಲ್ ಒಂದು ಕ್ವೆಶನ್. ಇವತ್ತು ಬೇಲಿಗೆ ಅಪ್ಲೈ ಮಾಡಿದ್ದೆ d boss ಅವ್ರ ಕಡೆಯಿಂದ, ಆ, ಖುಷಿ ಹೊರಗಡೆ ಬಂದರೆ ಖುಷಿ, ನಿಮ್ಮ ಒಂದು ಅಭಿಪ್ರಾಯ?
ಓಕೆ, ನನಗೆ ಗೊತ್ತಿರಲಿಲ್ಲ ಇದು ಬೇಲಿಗೆ ಅಪ್ಲೈ ಮಾಡಿದ್ದಾರೆ ಅಂತ.
ಓಕೆ
ಹೊರಗಡೆ ಬಂದರೆ ಖಂಡಿತ ಖುಷಿನೇ. ಸೊ ಬಂದು ಆರಾಮಾಗಿ ಮತ್ತೆ ಮೂವಿ ಮಾಡಲಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, I am next ನಿಮ್ಮ ಬಗ್ಗೆ, ನೆಕ್ಸ್ಟ್ ನಿಮ್ಮ ಒಂದು ಪ್ಲಾನ್ಸ್ ಏನಿದೆ, ಏನು ನಡೀತಿದೆ ನಿಮ್ಮ ವರ್ಕ್?
ಸದ್ಯಕ್ಕೆ ನಾನು ಫ್ಯಾಷನ್ ಶೋಸ್ ಮಾಡ್ತಾ ಇದ್ದೀನಿ ಅಲ್ಲ, ಅದು ಬಿಟ್ಟರೆ ಪ್ರಮೋಷನ್ಸ್ ಮಾಡ್ತಾ ಇದ್ದೀನಿ. ಸೊ ಅದು ಬಿಟ್ಟರೆ ಸಾಂಗ್ಸ್ ಮಾಡ್ತಾ ಇದ್ದೀನಿ ಅಷ್ಟೇ.
Thank you so much.
Thank you.
ಏನಾದ್ರು ಕೇಳೋದಿತ್ತಾ?